ಹಲೋ ಎವ್ರಿವನ್, ಇಪ್ಪತ್ತೊಂದನೇ ಪ್ರಶ್ನೆಯನ್ನ ನೋಡೋಣ. ಆರು ಕೊಮ ಮೂರು ಮತ್ತು ನಾಲ್ಕು ಕೊಮ ವೈ ಈ ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯ ಬಿಂದುವಿನ ನಿರ್ದೇಶಾಂಕಗಳು ಐದು ಕೊಮ ಐದು ಆದರೆ ವೈನ ಬೆಲೆಯನ್ನು ಕಂಡುಹಿಡಿಯಿರಿ. ಸೊ ಮಧ್ಯ ಬಿಂದುವನ್ನ ಕಂಡುಹಿಡಿಯೋದಿಕ್ಕೆ ನಾವು ಬಳಸುವಂತಹ ಸೂತ್ರ ಎಂ ಎಕ್ಸ್ ಕೊಮ ವೈ ಅಂತ ಅಂದ್ರೆ ಅದು x one plus x two by two comma y one plus y two by two. So ಇಲ್ಲಿ ಈ ಮಧ್ಯ ಬಿಂದುವಿನ ನಿರ್ದೇಶಾಂಕವನ್ನ ಕೊಟ್ಟಿದ್ದಾರೆ ಐದು ಕೊಮ ಐದು ಅಂತ. ಸಮ ಎಕ್ಸ್ ಒನ್ ಬೆಲೆ ಆರು, ಎಕ್ಸ್ ಟು ಬೆಲೆ ನಾಲ್ಕು ಬೈ ಎರಡು, ಹಾಗೆ ವೈ ಒನ್ ಬೆಲೆ ಮೂರು ಪ್ಲಸ್ ವೈ ಗೊತ್ತಿಲ್ಲ ನಮಗೆ, ಅಂದ್ರೆ ಬೈ ಎರಡು ಅಂತ ತಗೊಳ್ಬಹುದು. ಸೊ ನಮ್ಗೆ ಇಲ್ಲಿಂದ ಏನ್ ಗೊತ್ತಾಗ್ತಾ ಇದೆ, ಆರು ಪ್ಲಸ್ ನಾಲ್ಕು ಬೈ ಎರಡು ಅನ್ನೋದು ಐದಕ್ಕೆ ಸಮ ಆದ್ರೆ, ಹಾಗೆ ಮೂರು ಪ್ಲಸ್ ವೈ ಬೈ ಟು ಐದಕ್ಕೆ ಸಮ ಆಗಿರುತ್ತೆ. ಸೊ ಇಲ್ಲಿಂದ ನಾವು ಓರೆ ಗುಣಾಕಾರವನ್ನ ಮಾಡಿದ್ರೆ ಮೂರು ಪ್ಲಸ್ ವೈ ಸಮ ಐದು ಗುಣಿಸು ಎರಡು ಅಂತ ಆಗತ್ತೆ. ಸೊ ವೈ ಅಂತ ಅಂದ್ರೆ ಐದೆರಡ್ಲೆ ಹತ್ತು, ಇಲ್ಲಿ ಮೂರು ಪ್ಲಸ್ ಆಗ್ತಾ ಇರೋದು ಆ ಕಡೆ ಹೋದಾಗ ಮೈನಸ್ ಮೂರು ಆಗತ್ತೆ. ಸೊ ವೈ ಬೆಲೆ ಏಳು.